ವೀಕ್ಷಕರೇ, ನಮ್ಮ ಭಾರತ ದೇಶದಲ್ಲೇ ಇದ್ದುಕೊಂಡು ಇಲ್ಲಿ ಅನ್ನ ತಿಂದು ಇಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು ಪಡ್ಕೊಂಡು ಎಲ್ಲಾ ಸೌಲಭ್ಯಗಳಿದ್ರೂ ಸಹ ನಮ್ಮ ಭಾರತ ದೇಶಕ್ಕೆ ಪದೇ ಪದೇ ಕೆಲವರು ದೇಶದ್ರೋಹ ಕೆಲಸಗಳು ಮಾಡ್ತಾನೆ ಇರ್ತಾರೆ. ದೇಶಕ್ಕೆ, ದೇಶದ ರಾಷ್ಟ್ರೀಯತೆಗೆ, ದೇಶದ ಭದ್ರತೆಗೆ ಸವಾಲಾಗ್ತಾರೆ, ದೇಶದ್ರೋಹಿ ಕೆಲಸಗಳು ಮಾಡ್ತಾನೇ ಇದ್ದಾರೆ. ಈಗ ಹೊಸದಾಗಿ ಯಾರೋ ಒಬ್ಬ ಸುವರ್ ಇಲ್ಲಿ ಕಾಣ್ಬೋದು ನೀವು. ಈ ಸುವರ್ ಹೇಳ್ತಾನೆ, ಪಾಕಿಸ್ತಾನದ ಟೆರರಿಸ್ಟ್ ಇವನು ಪರತುಲ್ಲಾ ಗೋರಿ ಅಂತೆ. ಈ ಪರತುಲ್ಲಾ ಗೋರಿ ಅನ್ನೋ ಸುವರು ಒಂದು ವಿಡಿಯೋ ರಿಲೀಸ್ ಮಾಡ್ತಾನೆ. ಏನೋ ಭಾರತ ದೇಶದಲ್ಲಿ ಟ್ರೈನ್ಗಳ ಮೇಲೆ ಅಟ್ಯಾಕ್ ಮಾಡಿ, ಟ್ರೈನ್ ಆಕ್ಸಿಡೆಂಟ್ ಮಾಡಿ, ಮತ್ತೆ ಪೆಟ್ರೋಲ್ ಪೈಪ್ ಲೈನ್ಗಳ ಮೇಲೆ ದಾಳಿ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಸ್ಲೀಪರ್ ಸೆಲ್ಗಳ ಮುಖಾಂತರ ಒಂದು ಒಂದು ಗಲಭೆ, ಒಂದು ದುಷ್ಕೃತ ಮಾಡಕ್ಕೆ ಈತ ಪ್ಲಾನ್ ಮಾಡಿ ಒಂದು ವಿಡಿಯೋ ಬರ್ತಾನೆ. ಈತ ವಿಡಿಯೋ ಬಿಟ್ಟ ಮೇಲೆ ಭಾರತ ದೇಶದಲ್ಲಿ ಟ್ರೈನ್ ಆಕ್ಸಿಡೆಂಟ್ಸ್ ಮಾಡಿ, ಜನರನ್ನ ಕೊಲ್ಲಿ, ಪೆಟ್ರೋಲ್ ಪೈಪ್ ಲೈನ್ ಮೇಲೆ ದಾಳಿ ಮಾಡಿ, ಜನರು ಭಾರತ ದೇಶದಲ್ಲಿ ಒಂದು ಆತಂಕ ಸೃಷ್ಟಿ ಮಾಡಿ ಭಯೋತ್ಪಾದಕ ಕೃತ್ಯಗಳಿಗೆ ಒಂದು ಸಂದೇಶ ಕೊಡ್ತಾನೆ. ಈ ಸುವರ್ ಸಂದೇಶ ಕೊಟ್ಟಿದ್ದಾದ್ಮೇಲೆ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಕೆಲವೊಂದು ನಮಕಾರಂಗಳು, ಕೆಲವೊಂದು ದೇಶದ್ರೋಹಿಗಳು ಸಿಲಿಂಡರ್ ಇಡೋದು ನೀವು ನೋಡಿ. ನಿನ್ನೆ ಕಾನ್ಪುರದಲ್ಲಿ ರೈಲ್ವೆ ಟ್ರ್ಯಾಕ್ ಮೇಲೆ ಐವತ್ತು ಕೆಜಿ ಸಿಲಿಂಡರ್ ಇಟ್ಟವ್ರೆ, ಏನು ಸ್ಫೋಟ ಮಾಡೋದಕ್ಕೆ. ಇದು ಯಾರು ಮಾಡ್ತಾ ಇರೋದು? ಪಾಕಿಸ್ತಾನದಿಂದ ಬಂದು ಯಾರು ಮಾಡಿರಲ್ಲ. ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಇಟ್ಕೊಂಡು ಇಲ್ಲಿ ತಿನ್ಕೊಂಡು ಇಲ್ಲಿ ಎಲ್ಲಾ ಫೆಸಿಲಿಟಿ ತಗೊಂತ ಇರೋ ಕೆಲವೊಂದು ನಮತ್ಕಾರముಗಳು ದೇಶದ್ರೋಹಿಗಳು ಮಾಡೋ ಕೆಲ್ಸ. ಮತ್ತೆ ಇಲ್ಲಿ ಕಾಣ್ಬೋದು ನೋಡಿ, ಸಿಮೆಂಟ್ ಬ್ಲಾಕ್ಗಳು, ಸಿಮೆಂಟ್ ಬ್ಲಾಕ್ಗಳು ನೋಡಿ, ಇಲ್ಲಿ ಸಿಮೆಂಟ್ ಬ್ಲಾಕ್ಗಳು ಇಟ್ಟು ಟ್ರೈನು ಆಕ್ಸಿಡೆಂಟ್ಗೆ ಪ್ಲಾನ್ ಮಾಡ್ತಾರೆ.
మనం తెలుసుకుని భద్రపరుచుకున్నట్లుగా మన దేశంలోనే ఉన్నట్లుగా వాళ్ళు ఈ దేశాన్ని నాశనం చేయాలని ప్రయత్నిస్తున్నారు. ఇందుకోసం వీళ్ళు కోట్ల రూపాయలు మన ఇండియన్ రైల్వేస్ని ఎలాగైనా చేయాలని గత కొద్ది కాలంగా రైల్వే రాళ్ళు, సిమెంట్, బ్లాక్స్ పెట్టి ట్రైన్ యాక్సిడెంట్స్ అయ్యేలా ప్లాన్ చేస్తున్నారు.
ಕಲ್ಲುಗಳು ಇಡ್ತಾರೆ ನೋಡಿ, ಇಷ್ಟಿಷ್ಟು ರೈಲ್ವೆ ಅಲ್ಲಿ ರೈಲ್ವೆ ಒಂದು ಟ್ರ್ಯಾಕ್ ತಪ್ಪೋಗ್ಲಿ, ಜನ ಸಾಯ್ಲಿ ಅಂದ್ರೆ ಎಲ್ಲೋ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಒಬ್ಬ ಅಯೋಗ್ಯ ಸುವರು ಭಯೋತ್ಪಾದಕ ಮನವಿ ಮಾಡ್ಕೊಂಡ್ರೆ ನಮ್ಮ ಭಾರತ ದೇಶದಲ್ಲಿ ಈ ತರ ಈ ತರ ದುಷ್ಕೃತ ಕೆಲಸಗಳು ಮಾಡ್ತಾರೆ, ಭಯೋತ್ಪಾದಕ ಕೆಲಸಗಳು ಮಾಡ್ತಾರೆ.
ఇలా రైల్వే ట్రాక్స్ మీద రాళ్ళు పెట్టి మీద ట్రైన్ యాక్సిడెంట్స్ ఎవడో పాకిస్తాన్ టెర్రరిస్ట్ ఫర్హతుల్లా రైల్వే ట్రాక్ రైలు ట్రాన్స్పోర్ట్ని ఎలాగైనా దెబ్బతీయాలని రైల్వే ట్రాక్స్ మీద రాళ్ళు, సిమెంట్ బ్లాక్స్ కట్టి అభిప్రాయం.
ನೀವು ನೋಡಿ ಕಾಣ್ಬೋದು ಅಂದ್ರೆ ಯಾವ ತರ ಇವ್ರ ಮನಸ್ಥಿತಿ ಇದೆ ಅಂತ.
ట్రాక్స్ మీద ఉన్న రాళ్ళు, సిమెంట్ బ్లాక్స్ని ముందే తెలుసుకుని జాగ్రత్త.
ನಮ್ಮ ಭಾರತ ದೇಶದಲ್ಲೂ ಪಾಕಿಸ್ತಾನ ಪ್ರೇಮಿಗಳಿದಾರ? ನಮ್ಮ ಭಾರತ ದೇಶದಲ್ಲೂ ಪಾಕಿಸ್ತಾನ ಸಪೋರ್ಟ್ ಮಾಡೋರು ಲಕ್ಷಾಂತರ ಜನ ಇರ್ಬೋದು, ಇದಾರೆ, ಇರಬಹುದು ಅಲ್ಲ, ಇದಾರೆ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆದ್ರೆ ಪಾಕಿಸ್ತಾನ ಸಪೋರ್ಟ್ ಮಾಡೋ ನಮಕಾರముಗಳು ನಮ್ಮ ಭಾರತ ದೇಶದಲ್ಲಿದ್ದಾರೆ, ಬೆಂಗಳೂರಲ್ಲಿದ್ದಾರೆ. ಈಗ ನೋಡಿ, ಇವಾಗ ರೈಲ್ವೆ ಅಲ್ಲಿ ಸ್ಫೋಟ ಮಾಡಿ ಇವತ್ತು ನಮ್ಮ ರೈಲ್ವೆ ಇಲಾಖೆಯಲ್ಲಿ ಪ್ರತಿನಿತ್ಯ ಇಂಡಿಯನ್ ರೈಲ್ವೆಯಲ್ಲಿ ಎರಡು ಕೋಟಿ ಜನ ಸಂಚಾರ ಮಾಡ್ತಾರೆ ಪ್ರತಿದಿನ. ಇವತ್ತು ಅದನ್ನೇ ಟಾರ್ಗೆಟ್ ಮಾಡಿ ಸಿಮೆಂಟ್ ಆಲೋ ಬ್ಲಾಕ್ಗಳು ಇಡೋದು, ಸಿಮೆಂಟ್ ಬ್ಲಾಕ್ ಇಡೋದು, ಕಲ್ಲುಗಳು ಇಡೋದು, ಮತ್ತೆ ಸಿಲಿಂಡರ್ಗಳು ಇಡೋದು.
ಇಂಥವ್ರನ್ನ ಕಂಡ ಕಂಡಲ್ಲಿ ದಯವಿಟ್ಟು ಇಂಥ ದೇಶದ್ರೋಹಿ ಕೆಲಸಗಳು ಯಾರು ಮಾಡ್ತಾರೋ ಅವ್ರನ್ನ ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ ಬುದ್ಧಿ ಬರುತ್ತೆ. ಇಲ್ಲಾಂದ್ರೆ ಏನಾದ್ರೂ ಆ ಸಿಲಿಂಡರ್ ಬ್ಲಾಸ್ಟ್ ಆಗೋ, ಇಲ್ಲ ರೈಲ್ವೆ ಅಲ್ಲಿ ಟ್ರ್ಯಾಕ್ ತಪ್ಪಿ ಬೋಗಿಗಳು ಪಲ್ಟಿ ಆಗಿ ನೂರಾರು ಜನ ಪ್ರಾಣ ಜನ ಪ್ರಾಣ ಬಿಟ್ರೆ ಅದಕ್ಕೆ ಯಾರು ಜವಾಬ್ದಾರಿ? ಆದ್ರಿಂದ ಇಂಥ ಉಗ್ರಗಾಮಿಗಳಿಗೆ, ಇಂಥ ದೇಶದ್ರೋಹಿ ಕೃತ್ಯಗಳು ಮಾಡೋರ್ಗೆ, ಇಂಥ ನಮತ್ಕಾರಗಳಿಗೆ ಸರ್ಕಾರ ಎನ್ಕೌಂಟರ್ ಮಾಡಬೇಕು, ತಕ್ಕ ಬುದ್ಧಿ ಕಲಿಸ್ಬೇಕು ಅಂತ ಮನವಿ ಮಾಡ್ಕೊಂತ ಇದೀವಿ. ನಮಸ್ಕಾರ.